ಬಟ್ ಇವತ್ತು ಆ ಮನೆ ನಮ್ದಲ್ಲ, ನಾವು ಅಲ್ಲಿ ಹೋಗಂಗೆ ಇಲ್ಲ. ಅಮ್ಮ ಅಂತೂ ನನಗೆ ಹೊಡೆದಿರೋಷ್ಟು ಯಾರಿಗೂ ಹೊಡಿಯಕ್ಕೆ ಸಾಧ್ಯ ಇಲ್ಲ, ಅಷ್ಟು ಹೊಡೆದವ್ರು ನಮ್ಮ ಅಮ್ಮ. ಒಂದು ನೇಮ್ ಹೇಳಪ್ಪ.
ಹುಗಿ ಹುಗಿ ಕಟ್.
ಹಾಂ, ಹುಡುಗಿ.
ಹ್ಮ್
Good morning. Good morning mummy. ಸ್ಕೂಲಿಗೆ ರೆಡಿನಾ? ಪ್ರೀತಮ್ ಸ್ಕೂಲ್ಗೆ ಹೋಗೋಕ್ಕೆ ರೆಡಿ. ಕ್ಯಾಟ್ ನೋಡು ಏನಾಯ್ತು ಅಲ್ಲಿ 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 ಹೆಂಗೆ ಮಾತಾಡ್ಸ್ತಾ ಗೊತ್ತಾ?
ಅದು ಅದು
ಏ ಬಂದ ಬಂದ ಬಂದ. ಇಲ್ಲಿ ಕ್ಯಾಟ್ ಇವಾಗ ಇಲ್ಲ, ಯಾವಾಗ ಬಿಡ್ತೀವಿ ಅಂತಂದ್ರೆ ಆಚೆಗೆ ಈಗ ಇಲ್ಲಿ ಬಂದು ಕುತ್ಕೊಂಡ್ರೆ ಸಾಕು ಬಿಡಿ ಆಚೆಗೆ ಅನ್ನೋದು. ಆಮೇಲೆ ಅದು ಸೌಂಡೇ ಕೇಳಿಸಲ್ಲ, ಅದು ಏನಂತ ಗೊತ್ತಿಲ್ಲ, ಅದು ಸೌಂಡೇ ಕೇಳಿಸಲ್ಲ ಬಾಯಿಂದ ಏನು ಮಾತಾಡ್ತದೆ ಅನ್ನೋದು ಅಷ್ಟೇ. ಈಗ ಬಿಟ್ಟರೆ ನನ್ನ ಮಗ ಅಷ್ಟೇ, ಅವ್ನು ಹೋದ ತಕ್ಷಣ ಸ್ವಲ್ಪ ಹೊತ್ತು ಬಿಡೋದು.
ಬರ್ತಲ್ಲ ಅದನ್ನ.
ಹಾಂ, ಅಲ್ಲಿ ಜಿಪ್ ಐತೆ ನಂಗೆ ಗೊತ್ತು, ನೀನು ತೆಗಿಬೇಡ, ನೀನು ಕುತ್ಕೋ.
ಇಲ್ಲ ಜಿಪ್ಪನು.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್, ನಾ ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳು.
ಬಾಯ್ ಕಟ್.
ಹ್ಞೂ, ಬಾಯ್ ಬಾಯ್.
ಬಾಯ್.
ಮಾಡು.
ಏನು
ಶೂ ಹಾಕಿಲ್ಲಲ್ಲ, ಟೈಮ್ ಆಯಿತು. ಅವನು ಹೋಗ್ತಾನೆ ಇನ್ನೊಂದು ಹತ್ತು ನಿಮಿಷ ಟೈಮ್ ಇದೆ, ಹತ್ತು ನಿಮಿಷದಲ್ಲಿ ಹೋಗ್ಬೇಕು.
ಪ್ರೀತದ್ರ ಅಳ್ಬೇಡ ಬಿಡು ಪ್ರೀತು.
ಇಲ್ಲ ಕೈಯು.
ಪ್ರೀತಮ್ ಬಾಯ್. ಏನಪ್ಪ ಬಾಯ್. ಇವತ್ತಿನ vlog ಶುರು ಮಾಡ್ತಾ ಇದ್ದೀನಿ. ಕ್ಯಾಟ್ ತಗೊಂಬಂದಾಗಿಂದ vlog ಮಾಡೋಕ್ಕೆ ಆಗಲಿಲ್ಲ, ಎರಡು ದಿನ ಮೂರು ದಿನ ಸ್ವಲ್ಪ ಹಂಗೆ ಕೆಲಸ ಇದಾಗ್ಬಿಡ್ತಾ. ಸರಿ ಇವತ್ತು vlog ಮಾಡೋಣ. ಇನ್ನೂ ಅದಕ್ಕೆ ಹೆಸರು ಸಿಕ್ಕಾಪಟ್ಟೆ ಹೆಸರು ಸಜೆಸ್ಟ್ ಮಾಡಿದ್ದೀರಾ. ನಾನು ಅನ್ಕೊಂಡೇ ಇರಲಿಲ್ಲ, ಸುಮಾರು ಬಂದಿದೆ. ಹಂಗೆ ಒಂದಿದ್ರೆ ಎರಡಿದ್ರೆ ಇಟ್ಬಿಡ್ಬೋದು, ಕನ್ಫ್ಯೂಷನ್ ಆಗೋಯ್ತು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಇನ್ನೂ ಏನು ಇಟ್ಟೇ ಇಲ್ಲ ನಾವು, ಹಾಗೆ ಸುಮ್ಮನೆ ಕರಿತಾ ಇದ್ವಿ. ಇವತ್ತು ಹೆಸರಿಡೋಣ ಆಯ್ತಾ, ಶುರು ಆಗುತ್ತೆ. ಇವಾಗ ಕ್ಯಾಟ್ ಇರೋದಕ್ಕೆ ಸ್ವಲ್ಪ ಕೆಲಸ ಜಾಸ್ತಿನೇ ಮಾಡಬೇಕು ಅಂತಂದರೆ ಕೇರ್ ಜಾಸ್ತಿ ಮಾಡ್ಬೇಕು, ಮನೆ ಕ್ಲೀನಿಂಗು ಅದು ಇದೆಲ್ಲ. ಹಾಗಾಗಿ ಅದು ಬಾಲ್ಕನಿಲಿ ಆಟ ಆಡ್ತಾ ಇದೆ. ಇಷ್ಟೊತ್ತಲ್ಲಿ ಸ್ವಲ್ಪ ಬಿಸಿಲಿರುತ್ತೆ, ಅದಕ್ಕೆ ನಾನು ಸ್ವಲ್ಪ ಬಾಲ್ಕನಿಲಿ ಬಿಟ್ಬಿಡ್ತೀನಿ, ಸ್ವಲ್ಪ ಆಟ ಆಡ್ಕೊಂಡು ಇರುತ್ತೆ. ಮನೇಲಿ ಮಕ್ಕಳು ಇಲ್ವಲ್ಲ, ಅದಕ್ಕೆ ಬೇಜಾರಾಗತ್ತೆ ಅಂತ. ಆಮೇಲೆ ಅದಕ್ಕೆ ಗಿಡ ಅದೆಲ್ಲ ಮೂವ್ಮೆಂಟ್ ಆಗ್ತಾ ಇರುತ್ತಲ್ಲ, ಅದಕ್ಕೆ ಇಷ್ಟ. ಅಲ್ಲಿ ಇಲ್ಲಿ ನೆಕ್ಕೊಂಡು ಅಲ್ಲೇ ಮಲ್ಕೊಂಡು, ಬಿಸಿಲಿದೆ ಚೆನ್ನಾಗಿ ಚೆನ್ನಾಗಿ ಮಲ್ಕೊಳ್ಳುತ್ತೆ. ಬೆಳಗ್ಗೆ ಬೆಳಗ್ಗೆ ಚಳಿ ಅಲ್ವಾ, ಬಿಟ್ಟಿರಲ್ಲ. ಇವಾಗ ಬಿಟ್ಟೆ ಹೋಗಲ್ಲಿ ಮಲ್ಕೊಂಡೈತೆ. ಸ್ವಲ್ಪ ಊಟ ಎಲ್ಲ ಆಯಿತು, ಚೂರು ಟೀ ಮಾಡ್ಕೊಂಡು ಕುಡಿಯೋಣ ಅಂತಂದರೆ ಡಿಕಾಕ್ಷನ್ ಟೀ ಮಾಡ್ತಾ ಇದ್ದೀನಿ. ಆಮೇಲೆ ಇವತ್ತು ಸ್ವಲ್ಪ ragi biscuit ಮಾಡಿ ಇಟ್ಕೊಳ್ಳೋಣ ಅಂತ. ಡೈಲಿ ಬಾಕ್ಸ್ ಹಾಕೋದಕ್ಕೆ ಸ್ನ್ಯಾಕ್ಸೇ ಇಲ್ಲ, ಸರಿ ತಂದಾಗಿಂದ ಬಿಸ್ಕೆಟ್ ಮಾಡಿ ಇಟ್ಟಿದ್ದು ಅದು ಖಾಲಿನೇ ಆಗೋಯ್ತು.
ಇಲ್ಲಿ ನಾನು ರಾಗಿ ಬಿಸ್ಕೆಟ್ನ ಟ್ರೈ ಮಾಡ್ತಾ ಇದ್ದೀನಿ. ಮೈದಾ ಯೂಸ್ ಮಾಡ್ದಲೇ ಒಂದು ಹೆಲ್ದಿ ವೇಯಲ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ಫಸ್ಟು ನಾನು ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ. ಇದ್ರ ಬದಲಿಗೆ ನೀವು ತುಪ್ಪ ಮತ್ತು ಬೆಣ್ಣೆನೂ ಯೂಸ್ ಮಾಡ್ಕೋಬೋದು. ಸೊ ನಾನು ಕೊಕೊನಟ್ ಆಯಿಲ್ನೇ ಯೂಸ್ ಮಾಡ್ತಾ ಇದ್ದೀನಿ, ಅದು ಮನೆಯಲ್ಲೇ ಮಾಡಿಸಿರೋ ಎಣ್ಣೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಗೋಡಂಬಿನೆಲ್ಲ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೀಟ್ ಮಾಡಬೇಕು.
ಮತ್ತು ಇದಕ್ಕೆ ನಾನು ಬೆಲ್ಲದ ಪುಡಿ ಹಾಕ್ಕೊಂಡಿದ್ದೀನಿ.
ಹ್ಞೂ ಹಾಕು ಇವಾಗ.
ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು.
ಅರ್ಧ ಇದೆಯಲ್ಲ ಅರ್ಧ
ಅದಕ್ಕೆ ಸ್ವಲ್ಪ ರಾಗಿ ಪುಡಿ ಮತ್ತು ಗೋಧಿ ಹಿಟ್ಟು, ಒಂದು ಕಪ್ಪಷ್ಟು ಮಿಲ್ಕ್ ಪೌಡರ್ ಇತ್ತು, ಹಾಲಿನ ಪುಡಿ, ಅದ್ರ ಜೊತೆಗೆ ಕ್ಯಾಶ್ಯೂ ಚೆನ್ನಾಗಿರುತ್ತೆ ಅಂತೇಳಿ ಇನ್ನೂ ಸಣ್ಣಗೆ ಮಾಡಿಕೊಂಡ್ರೆ ಆಗುತ್ತೆ. ಒಂದು ದೊಡ್ಡ ಸ್ಪೂನಷ್ಟು ನಾನು ಬೇಕಿಂಗ್ ಪೌಡರ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೇಕಿಂಗ್ ಸೋಡಾ ಕೂಡ ಹಾಕ್ಕೊಂಡ್ರೆ ಆ ಕ್ರಿಸ್ಪಿನೆಸ್ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಬೇಕಂದರೆ ಪಿಂಚ್ ಸಾಲ್ಟ್ ಹಾಕ್ಕೋಬೋದು. ಬಿಸ್ಕೆಟಲ್ಲಿ ಸ್ವಲ್ಪ ಸಾಲ್ಟ್ ಸ್ವೀಟ್ ಟೇಸ್ಟ್ ಇರುತ್ತಲ್ವ, ಹಾಗಾಗಿ ಹಾಲಿನ ಜೊತೆಗೆ ಚೆನ್ನಾಗಿ ಕಲಿಸ್ಕೊಳ್ಳೋದು. ಮೀಡಿಯಮಾಗಿ, ತುಂಬ ಗಟ್ಟಿ ಬೇಡ, ಮೀಡಿಯಮ್ ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ಇನ್ನು ನಾನು ಒ ಟಿ ಜಿನ ಸ್ವಲ್ಪ ಪ್ರೀ ಹೀಟ್ ಮಾಡ್ಕೊಳ್ತೀನಿ ಒಂದು ಟೆನ್ ಮಿನಿಟ್ಸ್ಗೆ. ಸ್ವಲ್ಪ ಪ್ರೀ ಹೀಟ್ ಆದರೆ ಬೇಗ ಬೇಕಾಗುತ್ತೆ.
ಆಮೇಲೆ ಎಲ್ಲರೂ ಅವನು ನ್ಯಾಚುರಲಾಗಿ ಆಟ ಆಡೋಕೆ ಹೋಗ್ತಾನೆ, ಎಲ್ಲರೂ ಅಪೋಸ್ ಆಗ್ತಾರೆ.
ಅದ್ರ ಜೊತೆಗೆ ಬೇಕಿಂಗ್ ಪ್ಯಾನ್ಗೆ ಸ್ವಲ್ಪ ಬಟರ್ ಪೇಪರ್ನೆಲ್ಲ ಹಾಕಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಚಪಾತಿ ಥರ ಲಟ್ಟಿಸ್ಕೊಂಡು ಕುಕೀಸ್ ಶೇಪ್ಗೆ ಕಟ್ ಮಾಡ್ಕೊಳ್ಳೋದು. ನನ್ನ ಹತ್ರ ಒಂದು ಬೌಲ್ ಇತ್ತು ಸಣ್ಣದು, ಅದರಲ್ಲೇ ಕಟ್ ಮಾಡಿಕೊಂಡೆ. ಸೊ ಈ ಥರ ಮಾಡಿ ಶೇಪ್ ತೊಗೊಂಡು ಅದನ್ನು ನಾನು ಒ ಟಿ ಜಿಯಲ್ಲಿ ಬಿಸ್ಕೆಟ್ಗೆ ಒನ್ ಏಯ್ಟಿ ಡಿಗ್ರಿ ಮತ್ತು ಟ್ವೆಂಟಿ ಟು ಟ್ವೆಂಟಿ ಫೈವ್ ಮಿನಿಟ್ಸ್ಗೆ ಇಟ್ಕೊಂಡ್ರೆ ಬಿಸ್ಕೆಟು ರೆಡಿ ಆಗುತ್ತೆ. ತುಂಬ ಕ್ರಿಸ್ಪಿ ಇಲ್ಲ, ತುಂಬ ಸಾಫ್ಟ್ ಇಲ್ಲ, ಆ ಥರ ನಾವೀಗ ಓಟ್ಸ್ ಬಿಸ್ಕೆಟ್ ಎಲ್ಲ ತಿಂತೀವಲ್ಲ, ಸೇಮ್ ಅದೇ ಟೇಸ್ಟ್ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ. ಸ್ವಲ್ಪ ಬೇಕಿಂಗ್ ಪೌಡರ್ ಮತ್ತು ಸೋಡಾ ಎರಡೂ ನೋಡಿಕೊಂಡು ಕರೆಕ್ಟ್ ಮೆಜರ್ಮೆಂಟಲ್ಲಿ ಹಾಕ್ಕೊಂಡ್ರೆ ಆ ಕ್ರಿಸ್ಪಿನೆಸ್ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಟ್ರೈ ಮಾಡಿದೆ, ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ. ಮತ್ತು ಇನ್ನೂ ಸ್ವಲ್ಪ ಅದು ಕ್ರಿಸ್ಪಿನೆಸ್ ಇನ್ನೂ ಚೆನ್ನಾಗಿ ಬರಬೇಕಾಗಿತ್ತು ಅಂತ ಅನ್ನಿಸ್ತು. ನೀವು ಕೂಡ ಟ್ರೈ ಮಾಡಿ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಬೇಕಿಂಗ್ ಪೌಡರ್ ಸೋಡಾ ಒಂದಷ್ಟೇ. ಇನ್ನು ಎಲ್ಲ ಇಂಗ್ರೀಡಿಯೆಂಟ್ಸ್ ಪರ್ಫೆಕ್ಟ್ ಆಗಿತ್ತು, ಸೂಪರಾಗಿ ಬಂದಿತ್ತು. ಪ್ರೀತಮ್ಗಂತೂ ಸಿಕ್ಕಾಪಟ್ಟೆ ಇಷ್ಟ, ಅವ್ನು ಬಂದಾಗ ನೋಡಿ ಅವ್ನ ರಿಯಾಕ್ಷನ್ ಹೆಂಗಿರತ್ತೆ ಅಂತ. ಪ್ರೀ ಹೀಟ್ ಆಗಿದೆ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಅಗಾರೋ ಅವರ ಮಾರ್ವೆಲ್ ಅವನ್ ಟೋಸ್ಟರ್ ಗ್ರಿಲ್ಲರ್. ಇದು ಟ್ವೆಂಟಿ ಫೈವ್ ಲೀಟರ್ ಇದೆ. ಸೊ ಇದರೊಳಗೆ ನನಗೆ ಯಾಕೆ ಇದನ್ನು ತೊಗೊಂಡೆ ಅಂತಂದರೆ ಫೈವ್ ಹೀಟಿಂಗ್ ಮೋಡ್ ಇರುತ್ತೆ. ಸೊ ಅಂದರೆ ನಾವು ತುಂಬ ರೆಸಿಪೀಸ್ನ ಮಾಡ್ಕೋಬೋದು. ಆಮೇಲೆ ಹೀಟಿಂಗ್ ರಾಡ್ ಹೀಟ್ ಏನು ಆಪ್ಷನ್ ಇದೆಯಲ್ಲ ಅದು ಮೇಲೆ ಕೆಳಗೆ ಇರುತ್ತೆ. ಅದನ್ನು ಜಾಸ್ತಿ ನಾನು ಕೇಕ್ ಮತ್ತು ಬಿಸ್ಕೆಟ್ ಇಟ್ಕೊಂಡಿರ್ತೀನಿ. ರೊಟೇಸರಿ ಅಂದರೆ ಅದು ಚಿಕನ್ ಎಲ್ಲ ಗ್ರಿಲ್ ಮಾಡಬೇಕಂದ್ರೆ ರೊಟೇಟ್ ಆಗ್ತಾ ಇರುತ್ತೆ, ಆ ಥರ. ಸೊ ತುಂಬ ಆಪ್ಷನ್ಸ್ ಇದೆ. ಮತ್ತು ಹೀಟ್ಗೂ ಅಷ್ಟೇ ಟೂ ಹಂಡ್ರೆಡ್ ಫಿಫ್ಟಿ ತನಕನೂ ಹೀಟ್ ಟೆಂಪ್ರೇಚರ್ ಇಟ್ಕೋಬೋದು, ಸಿಕ್ಸ್ಟಿ ಮಿನಿಟ್ಸ್ ತನಕನೂ ಟೈಮಿಂಗನ್ನು ಸೆಟ್ ಮಾಡ್ಕೋಬೋದು. ಸೊ ಇದರೊಳಗೆ ಬರೀ ವೆಜ್ಜು ನಾನ್ ವೆಜ್ ಎಲ್ಲ ಎರಡೂ ರೆಸಿಪಿನ ಆರಾಮಾಗಿ ಮಾಡ್ಕೋಬೋದು. ವೆಜಿಟೇಬಲ್ಸ್ನ ಬೇ ಬ್ರೇಕ್ ಬೇಕ್ ಮಾಡೋದಕ್ಕೆ, ಗಾರ್ಲಿಕ್ ಬ್ರೆಡ್ಡು ಮತ್ತು ಈ ಚಿಕ್ ಪೀಸ್ನೆಲ್ಲ ರೋಸ್ಟ್ ಮಾಡೋದಕ್ಕೆ, ಇದನ್ನೆಲ್ಲ ಅದಕ್ಕೂ ಕಡಲೆ ಬೀಜ ಎಲ್ಲ ರೋಸ್ಟ್ ಮಾಡೋಂಗಿದ್ರೆ ಅದಕ್ಕೂ ಯೂಸ್ ಮಾಡ್ಬೋದು.
ಸರಿ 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 ಸರಿ.
ಪಿಜ್ಜಾ ಮಾಡೋದಕ್ಕೆ ಸುಮಾರು ವೆರೈಟಿ ರೆಸಿಪಿ ಮಾಡ್ಕೋಬೋದು. ಸೊ ನಂಗೆ ತುಂಬ ಇಷ್ಟ ಆಗಿದೆ ಪ್ರಾಡಕ್ಟ್. ಏನಾದರೂ ನಿಮಗೆ ಒ ಟಿ ಜಿ ಬೇಕಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ.
ಕ್ಯಾಟ್ ಇಲ್ಲ, ಕ್ಯಾಟ್ ಕೊಟ್ಬಿಟ್ಟೆ ಅಂಕಲ್ಗೆ.
ಕೊಟ್ಟು.
ಹಾಂ, ನಂಗೆ ಗೊತ್ತು ನೀನು ಎಂತಕ್ಕೆ ಬಂದೆ ಅಂತ. ಹ್ಞೂ, ಬಿಸ್ಕೆಟ್
ಏನದು?
ಅದೇ ತಿನ್ನಬೇಕು.
ಹ್ಯಾಂಡ್ ವಾಶ್ ಮಾಡ್ಕೊಬೇಕು ಫಸ್ಟು.
ಕ್ಯಾಟ್ ಬೇಡ ಪ್ರೀತಿ,
ನೋಡಿ ಬಾಯಲ್ಲಿ ಕೈ ಕದು ಕ್ಯಾಟ್ ಮರ್ತೇ ಬಿಟ್ಟೆ.
ಕ್ಯಾಟ್ ಬೇಡ.
ಬರ್ತಿದ್ದಂಗೆ ಕ್ಯಾಟ್ ಎಲ್ಲಿ ಅಂತ ಬಂದ, ಬಿಸ್ಕೆಟ್ ನೋಡ್ತಿದ್ದಂಗೆ ಕ್ಯಾಟ್ನೇ ಮರ್ತ್ಬಿಟ್ಟ.
ಇದು ಮಮ್ಮಿ ಕೇಳಿ ಕ್ಯಾಟ್ ಇಲ್ಲಿ
ಚಿನ್ನು ಕ್ಯಾಟ್ ಕೊಟ್ಬಿಟ್ವಿ ಅಂಕಲ್ಗೆ.
ಕ್ಲಿಪ್ ತಗೋ. ಏನು?
ಅಯ್ಯೋ ಬೇಡ ಮಮ್ಮಿ, ಕೈ ನೋಡಿ ಎಷ್ಟು ಗಲೀಜ್ ಮಾಡ್ಕೊಂಡು ಬಂದಿ. ಬಾಸು ನಮ್ಮ ಬಾಸು.
ತಿನ್ನಲ್ಲ.
ಫಸ್ಟ್
ಕ್ಯಾಟ್ ಎಲ್ಲೋ? ಕ್ಯಾಟ್ನ ಮರ್ತೇ ಬಿಟ್ಟೆ ಪ್ರೀತಮ್.
ಕ್ಯಾ ಕೇಳಕ್ಕೆ ಮಮ್ಮಿ ಕ್ಯಾಟು ಕ್ಯಾಟು
ಹ್ಮ್.
ಕ್ಯಾಟ್ ಕೆಳಗಡೆ ಪಾಪು ಕೇಳ್ತು, ಕೊಟ್ಬಿಟ್ಟೆ.
ಅಂಕಲ್ ಅಂಕಲ್ ಕೊಟ್ಟ.
ಮಮ್ಮಿ, ಕಾಟು ಕೋಳಿ ಮತ್ತು ಕೋಳಿ.
ಕ್ಯಾಟ್ ಕ್ಯಾಟ್ ಬೇಕಾ?
ಹ್ಮ್ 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 ಎಷ್ಟು ಖುಷಿ ಆಗೋಯ್ತು ನೋಡಿ ಬಿಸ್ಕೆಟ್ ನೋಡ್ತಿದ್ದಂಗೆನೆ.
ಹ್ಮ್.
ಕ್ಯಾಟ್ ಊರ್ ಬಿಟ್ಟು ಆಚೆ ಹೋಯ್ತು.
ಕ್ಯಾಟ್ ಬೇಕಾ?
ಕ್ಯಾಟ್ ಬೇಡಪ್ಪ, ಬೇಡ, ನೀನು ಹೊಡಿತೀಯ ಕ್ಯಾಟ್ಗೆ. ಬೇಕಾ? ಏನು ಕ್ಯಾಟ್ ನಿನ್ನ ಫ್ರೆಂಡಾ? ಹಾಂ, ಕ್ಯಾಟ್ ಬೇಡ ಬಿಡು ಮಗನೆ, ಬೇಡ ಮಗನೆ.
ಬೇಕು.
ನಿನ್ನ ನಿನ್ನೆ ಅದಕ್ಕೆ ಹೊಡೆದಿದ್ಯಾ, ನಾನು ನೋಡಿದೆ, ನೀನು ಹೊಡಿತೀಯ, ಬೇಡ, ಅದಕ್ಕೆ ಕೊಟ್ಬಿಟ್ಟೆ. ಬಾ ಬಾ ಬಾ, ಬಂದ.
ಬಿಸಿ ತಿನ್ಬಿಡು.
ಏ ಬಂದ ಬಂದ, ನಿನ್ನ ಫ್ರೆಂಡ್ ಬಂದ. ಕೆಟ್ಟ ಮರಿ, ಕೆಟ್ಟ ಮರಿ, ಕೆಟ್ಟ ಮರಿ, ಏನ್ ನಿನ್ನ ಹೆಸರು? ಊಟ ಹಾಕ್ತೀನಿ ಬಾ ಅಂತ ಕರೆದ ತಕ್ಷಣ ಹೋಗ್ತಾ ಇದೆ. ಮತ್ತೆ ಬಂದು ಅವ್ರ ಹತ್ರ ಕೇಳ್ತೀವಾಗ ಊಟ ಕೊಡಿ ಅಂತ. ತುಂಬ ಚೆನ್ನಾಗಿರತ್ತೆ. ಅಲ್ಲಿ ಹೋಗಲ್ಲಿ, ಹಾಂ ಅಲ್ಲೇ ನೋಡುತ್ತೆ. ಆಮೇಲೆ ಊಟ ಬಂದರೆ ಇಲ್ಲಿ ಬಾಕ್ಸಲ್ಲಿ ಅದ್ರ ಊಟ ಇಕ್ಕಿದೀವಲ್ಲ, ಅಲ್ಲಿಗೆ ಬರುತ್ತೆ, ಊಟ ಅಲ್ಲಿದೆ ಅಂತ ಹೇಳ್ಬಿಟ್ಟು ನೋಡಿ ಹಾಕಬೇಕು. ಇಲ್ಲಿ ಜಾಗ ಮಾಡಿದ್ದೀವಿ, ಅಲ್ಲಿರುತ್ತೆ ಬೆಳಗ್ಗೆ ಹೊತ್ತು ಕಾರ್ನರಲ್ಲೆಲ್ಲ. ಇಲ್ಲಿ ನೀರು ಮತ್ತು ಊಟ ಎಲ್ಲ ಇಟ್ಟಿದ್ದೀವಿ. ಮತ್ತು ಈ ಗಿಡದ ನೆರಳಲ್ಲಿ ಆಟ ಆಡ್ಕೊಂಡಿರತ್ತೆ. ಈ ಹ್ಞೂ ಬೇಡ ಸಾಕು ಒಂದು, ಇನ್ನೊಂದು ತಿಂದ
ಫಸ್ಟ್ ಊಟ ಮಾಡಿ ನೀನು. ಊಟ ಮಾಡು, ಊಟ ಮಾಡು.
ಅವ್ನು ಮಾಡಿಬಿಟ್ರೆ ನಮ್ಮ ಮನೇಲಿ ಬಿಸ್ಕೆಟು ಚಾಕ್ಲೇಟು ಅಷ್ಟೇ. ಅವನು ಹೊಟ್ಟೆ ಹಸ್ದ್ಬಿಟ್ಟಿದೆ, ಇದಕ್ಕೆ ತಿಂತಾ ಇದೆ. ಆಮೇಲೆ ಏನಾದರೂ ಇದ್ರೂ ಒನ್ ಟೂ ತ್ರೀ ಎಲ್ಲ ಇಲ್ಲಿಗೆ ಬರುತ್ತೆ ಬಾಲ್ಕನಿಗೆ. ಗಿಡಗಳನ್ನೆಲ್ಲ ಈ ಸೈಡ್ ಇಟ್ಬಿಟ್ಟೆ. ಬಿಸಿಲು ಇದೆಲ್ಲ ಸ್ವಲ್ಪ ಇರುತ್ತೆ ಆರಾಮಾಗಿ ತಣ್ಣಗೆ. ಆಮೇಲೆ ಏನು ಹಾಂ ಸಾಕು ಮಗ್ನೆ, ಒಂದೇ ಸರಿ ಎಲ್ಲ ತಿನ್ಬಾರ್ದಕ್ಕಾಗತ್ತಾ?
ಸಾಕು.
ಬರ್ದೆ
ಆಮೇಲೆ
ಆ ಬರ್ದಾ?
ಈ ಬದ.
ಆಯಿತು. ಆಮೇಲೆ
ಆಮೇಲೆ ಉಳು ಬದ.
ಹೂ. ಆಮೇಲೆ ಮುಂದಕ್ಕೆ ಹೇಳು.
ಊರ.
ಆಮೇಲೆ
ಆಮೇಲೆ ಗುಳ್ಳು.
ಏನು ಬರ್ದೆ? ಹಾಂ,
ಗುಳ್ಳು.
ಇಗ್ಲು ಬರ್ದಾ?
ಹ್ಞೂ.
ಆಮೇಲೆ
ಆಮೇಲೆ ಈ ಬದ.
ಈ.
ಎ.
ಆಮೇಲೆ
ಆಮೇಲೆ ಇದು ಬದ.
ಹಾಂ
ಇದು ಬದ ಉ.
ಹೂ ಬರ್ದಾ? ಆಮೇಲೆ ಮುಂದಕ್ಕೆ ಹೋಗು. ಆ ಹೂ ಈ ಬಿಟ್ಟು ಬೇರೇನು ಬರ್ದೆ?
ಆಮೇಲೆ
ಹ್ಞೂ
ಇಗುಳು ಬದ.
ಇಗ್ಲು ಈ ಆಯ್ತು, ಮುಂದಕ್ಕೆ ಹೇಳು. ಆಮೇಲೆ ಆಮೇಲೆ ಏನ್ ಬರ್ದೆ?
ಬದ.
ಆ ಏನ್ ಬರ್ದೆ ಆಮೇಲೆ?
ಆಮೇಲೆ ಬದ. ಆಮೇಲೆ ಬದ.
ಏನ್ ಬರ್ದೆ?
ಆಮೇಲೆ
ಆಮೆ ಬರ್ದಾ?
ಸೊ ಇವತ್ತು ನನ್ನ ಮಗ ಆ ಬರ್ದಿದ್ದಾನೆ, ಹೂ ಬರ್ದಿದ್ದಾನೆ, ಈ ಬರ್ದಿದ್ದಾನೆ. ಅವನು ಅಷ್ಟೇ ಹೇಳೋದು, ಅದ್ರ ಮೇಲೆ ಏನು ಹೇಳಲ್ಲ. ಆಮೇಲೆ ಇವತ್ತು ನಮ್ಮ ಮನೆ ಬಂದಲೇ ಇದ್ದರು, ಅದಕ್ಕೆ ನಾನೇ ಏನಾದರೂ ಮಾಡ್ತೀನಿ ಅನ್ನೋ. ಅವ್ರಿಗೆ ಕುಕಿಂಗ್ ಇಂಟ್ರೆಸ್ಟು, ಕೆಲವೊಂದು ರೆಸಿಪಿನ ಕೇಳ್ತಾರೆ. ನಂಗೆ ಸಾಂಬಾರೆಲ್ಲ ಮಾಡೋಕ್ಕೆ ಬರಲ್ಲ ಅವ್ರಿಗೆ, ಅದನ್ನೆಲ್ಲ ಕೇಳ್ತಾರೆ ಹೆಂಗೆ ಮಾಡೋದು ಹೇಳು ಹೇಳು ಅಂತ. ಇವತ್ತು ನಾನೇ ಮಧ್ಯಾಹ್ನಕ್ಕೆ ಮಾಡ್ತೀನಿ, ಚಪಾತಿ ಮಾಡ್ಕೊ ನಾನು ಗ್ರೇವಿ ಮಾಡ್ತೀನಿ ಅಂತಂದರು. ಸೊ ಅದಕ್ಕೆ ಇವತ್ತು ಅಡುಗೆ ಅವ್ರದ್ದೇನೆ. ಪ್ರೀತಮ್ ಬಾ ಒಳಗಡೆ ಬಾ. ಹಾಂ ಅಲ್ಲೆಲ್ಲ ಹೋಗಂಗಿಲ್ಲ ಬಾ ನೀನು, ಮೇಲ್ಕ್ ಹೋಗೋಣ ಅಂತ. ಏನು ಸ್ಪೆಷಲ್ಲು?
ಇವತ್ತು ತುಂಬ ದಿನ ಆಗಿತ್ತು
ಹಾಂ, ತುಂಬ ದಿನ ಆಗಿತ್ತಾ?
ಈ ಈ ರೆಸಿಪಿ ಮಾಡಿ.
ಆ ರೆಸಿಪಿ ನಾನು ಮಾಡೋದೇ ಇಲ್ಲ, ನಮ್ಮ ಮನೆಯವರೇ ಮಾಡೋದು.
ತಿನ್ನಂಗಾಯಿತು.
ತಿನ್ನಂಗಾಯ್ತಾ?
ಹಾಂ, ಆಲೂಗಡ್ಡೆ ಮತ್ತು ಇದು ಕಾಲಿಫ್ಲವರು.
ಹ್ಞೂ, ಅದು ಯಾವ ಸೈಡಲ್ಲಿ ಡಿಶ್ ಅದು?
ನಾವು ಆರ್ಮಿಲಿ ಮಾಡ್ತಾಯಿದ್ದೆವು ಬ್ಯಾಚುಲರ್ ಅಲ್ವಾ, ಆರ್ಮಿಲಿ ಮಾಡ್ಕೊಂಡು ಜೊತೆಗೆ
ಹ್ಞೂ, ಅಂದರೆ ಜಾಸ್ತಿ ಯು ಪಿ ಸೈಡ್ ಮಾಡ್ತಾರೆ ತಾನೆ?
ಹ್ಞೂ ಸುಕ್ಕ ರೊಟ್ಟಿ.
ಸುಕ್ಕ ರೊಟ್ಟಿ ಮತ್ತು ಈ ಹೂಕೋಸು ಬಟಾಣಿ ಆಲೂಗೆಡ್ಡೆ ಹಾಕಿ ಮಾಡೋದು. ಅದನ್ನು ಇವತ್ತು ನಾನೇ ಮಾಡ್ತೀನಿ ಅಂತ ಹೇಳಿದ್ರು. ಮನೇಲಿ ಇದ್ರಲ್ವಾ, ಮನೇಲಿದ್ರೆ ಕುಕ್ಕಿಂಗ್ ಇಂಟ್ರೆಸ್ಟ್ ಅವ್ರಿಗೆ.
ಹಾಂ,
ಅವ್ರ ಅವ್ರದ್ದೇ ಬುದ್ಧಿ ಬಂದಿದೆ ಅನ್ಸುತ್ತೆ ಅವ್ರ ಮಗಳಿಗೆ.
ಏನು ಬೇಕು?
ನನ್ನ ಮಗಳಿಗೂ ಕುಕ್ಕಿಂಗ್ ಇಂಟ್ರೆಸ್ಟು.
ಕ್ಯಾತ
ಏನೇನು ಟ್ರೈ ಮಾಡ್ತಾರೆ ಅಂತಂದರೆ, ನಾನು ಆ್ಯಕ್ಚುಲಿ ವಿಡಿಯೋ ಮಾಡಿಲ್ಲ, ನೆಕ್ಸ್ಟ್ ಬರೋ ಎಲ್ಲ ರೆಸಿಪೀಸ್ನ ವಿಡಿಯೋ ಮಾಡ್ತೀನಿ.
ಕ್ಯಾತ ರೆಸ್ಟೋರೆಂಟ್.
ನನಗೆ ಕಾನ್ಫಿಡೆಂಟ್ ಇರಲಿಲ್ಲ ನನ್ನ ಮಗಳು ಇಷ್ಟೆಲ್ಲ ಅಡುಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಒಂದ್ಸರಿ ನಾನು ಊರಿಗೆ ಹೋಗಿದ್ನಲ್ಲ, ಮನೆಗೆ ಬರೋಷ್ಟ್ರೊಳಗೆ ಒಂದು ಆಲೂಗೆಡ್ಡೆ ಮತ್ತು ರವೆ ಹಾಕಿ ಒಂದು ಸ್ನ್ಯಾಕ್ಸ್ ಮಾಡಿಕೊಂಡು ಟೊಮೊಟೊ ಕೆಚಪಲ್ಲಿ ತಿಂತಾಯಿದ್ರು. ನಿಜ ಸಖತ್ತಾಗಿತ್ತಲ್ಲ. ಸೊ ಆ ಥರದ್ದು ಏನಾದರೂ ಮಾಡಿದ್ರೆ ನೆಕ್ಸ್ಟ್ ನಾನು ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ನಮ್ಮನೇಲಿ ನಾನು ಒಬ್ಬಳೇ ಕುಕ್ ಅಂದ್ಕೊಂಡಿದ್ದೆ. ನಮ್ಮನೆ ಸ್ವಲ್ಪ ಬೆಟರ್, ನನ್ನ ಮಗಳು ನಮಗಿಂತ ಬೆಟರ್ ಆಗೋ ಎಲ್ಲ ಲಕ್ಷಣಗಳು ಕಾಣ್ತವೆ. ಯಾಕೆಂದರೆ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ನಮಗೆ ಒಂದು ಅನ್ನ ಮಾಡೋಕ್ಕೂ ಬರ್ತಿರ್ಲಿಲ್ಲ ಆಯಿತಾ. ನಮ್ಮ ಮಗಳು ಅನ್ನ ಮಾಡುತ್ತೆ, ಟೊಮೊಟೊ ಗೊಜ್ಜು ಮಾಡುತ್ತೆ, ಚಪಾತಿ ಮಾಡ್ಕೊಂಡು ತಿನ್ನುತ್ತೆ. ಆಮೇಲೆ ಯಾವಾಗಲೂ ಚಪಾತಿ ರೋಲೆಲ್ಲ ಮಾಡ್ಕೊಂಡು ತಿನ್ನುತ್ತೆ, ಎಗ್ ಬುರ್ಜಿ ಎಲ್ಲ ಮಾಡಿ. ಸೊ ನೆಕ್ಸ್ಟ್ ನಮ್ಮ ಹುಡುಗಿ ಟ್ಯಾಲೆಂಟ್ನ ಕೂಡ ನಿಮ್ಮ ಮುಂದೆ ಇಡ್ತೀನಿ ನೋಡಿ.
ನಿಮ್ಮ ಮಗ ಏನು ಮಾಡ್ತಾನೆ?
ನನ್ನ ಮಗ ಏನು ಮಾಡ್ತಾನೆ, ಆರಾಮಾಗಿ ಬಂದು ಬಂದು ಮಲ್ಕೋತಾನೆ. ಅವನು ಕುಕ್ ಮಾಡ್ತಾನೆ. ನೆಕ್ಸ್ಟ್ ನಾವು ಮೂರು ಜನ ಮಾಡಿದ್ಮೇಲೆ ಅವ್ನು ಬಿಡ್ತಾನೆ, ಅವನು ಮಾಡ್ತಾನೆ. ನಾವೇ ಮಾಡ್ತೀವಿ ಅಂದಮೇಲೆ ನಮ್ಮ ಮಕ್ಕಳು ಬಿಡ್ತಾರಾ? ಅವರು ಮಾಡ್ತಾರೆ. ಅದು ಈಗಿನ ಕಾಲದ ಮಕ್ಕಳು, ಅವರೆಲ್ಲ ಸಿಕ್ಕಾಪಟ್ಟೆ ಫಾಸ್ಟು, ಎಲ್ಲನೂ ಬೇಗ ಬೇಗ ಕಲ್ತ್ಬಿಡ್ತಾರೆ. ನಮಗೆ ಅದೇ ಯೋಚನೆ ಮಾಡ್ತಿರ್ತೀವಿ, ನನ್ನ ಮಗಳು ಏನು ಮಾಡಲ್ಲ ಏನು ಮಾಡಲ್ಲ ಅಂತ ಅಂದಾಗ ನಮ್ಮವ್ವ ಹೇಳ್ತಾರೆ, ನಿಂಗೆ ಗೊತ್ತಾ ನೀನು ಹತ್ತನೇ ಕ್ಲಾಸ್ ತನಕನೂ ಏನೂ ಮಾಡಿಲ್ಲ, ಆ ಹುಡುಗಿಗೆ ಏಳನೇ ಕ್ಲಾಸ್ಗೆ ಎಲ್ಲ ಮಾಡು ಮಾಡು ಅಂತ ಎಕ್ಸ್ಪೆಕ್ಟ್ ಹೆಂಗೆ ಮಾಡ್ತೀಯಾ ನೀನು, ಆ ಥರ. ಆದರೆ ಕಂಪೇರ್ ಮಾಡಿದ್ರೆ ನಮಗಿಂತ ತುಂಬ ಫಾಸ್ಟ್ ಇದ್ದಾರೆ ನಮ್ಮ ಮಕ್ಕಳು ಅಂತ ಹೇಳ್ಬೋದು. ನಮಗೆ ಒಂದು ಬಿಸಿನೀರು ಕಾಯಿಸೋದಕ್ಕೂ ಗ್ಯಾಸ್ ಆನ್ ಮಾಡೋಕ್ಕೆ ಹೆದರ್ಕೊಂತ ಇದ್ವಿ, ಎಲ್ಲಿ ಡಮ್ ಅಂದ್ಬಿಡುತ್ತೋ ಅಂತ. ನಮ್ಮ ಮಕ್ಕಳು ಏನಿಲ್ಲ, ಎಲ್ಲ ಮಾಡ್ಕೊಂಡು ತಿಂತಾವೆ. ನಾನು ಹಂಗೂ ನಾನು ಹೊರಗಡೆ ಹೋದಾಗ ಗ್ಯಾಸ್ ಆನ್ ಮಾಡಲೇಬಾರ್ದು ಅಂತ ಎಷ್ಟು ರೆಸ್ಟ್ರಿಕ್ಷನ್ ಹಾಕಿದ್ರು ನಮಗೆ ಕಡಲೆ ಬೀಜನಾದರೂ ಹುರ್ಕೊಂಡು ತಿನ್ನಬೇಕು. ಅದಕ್ಕೆ ಆ ಥರ ಒಂಥರ ಖುಷಿ, ಕಡಲೆ ಬೀಜ ಹುರ್ಕೊಂಡು ತಿನ್ನೋದು. ಈ ಥರ ಕಟ್ ಮಾಡಿಬಿಟ್ಟು ಹೋದ ಜನ್ಮದಲ್ಲಿ ಚೆಫ್ ಆಗಿದ್ರಂತೆ. ಹಾಂ, ನಾನು ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಟ್ ಮಾಡಿದ್ರೆ ಪಲ್ಯಕ್ಕೆ ಹಿಂಗೆ ಇರ್ಬೇಕು ತಾನೇ, ಪೀಸ್ ಪೀಸಾಗಿ ಬೇಯುತ್ತೆ ಬೇಗ, ಮತ್ತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಹೌದಾ?
ಹಾಂ,
ಡಿಫ್ರೆಂಟ್ ಆಗಿರ್ಬೇಕು.
ಅದು ಇದು ಯಾವ ಥರ ಡಿಫ್ರೆಂಟ್, ಇಷ್ಟು ಹಾಕ ಡಿಫ್ರೆಂಟು ಪಲ್ಯದಲ್ಲಿ?
ಅದೇನಿಲ್ಲ ಅದೇನಿಲ್ಲ
ಏನು
ಫ್ರೆಂಚ್ ಫ್ರೈಸ್
ಫ್ರೆಂಚ್ ಫ್ರೈ ಮಾಡ್ತಾ ಇರೋದು ಇವಾಗ?
ಇಲ್ಲ,
ನಮ್ಮ ಮನೆಯವ್ರು ಹೋದ ಜನ್ಮದಲ್ಲಿ ಚೆಫ್ ಆಗಿದ್ರಂತೆ, ಅದಕ್ಕೆ ಈ ಥರ ಎಲ್ಲ ಕಟ್ಟಿಂಗು, ಈ ಥರ ಈ ಥರ ಇದೆಲ್ಲ ಕಟ್ ಮಾಡೋರೆಲ್ಲ ಚೆಫ್ಗಳು, ಓಕೆನಾ? ಹಿಂಗೆಲ್ಲ ಕಟ್ ಮಾಡೋರು ಹೌಸ್ ವೈಫ್ಗಳು. ಇದು
Okay. Okay, guys. Itu watermelon. Watermelon. Yeah, itu watermelon. Yeah.
ನಮ್ಮ ಹುಡುಗ ಇಲ್ಲಿಂದ ಅಲ್ಲಿಂದ ಸ್ಕೂಲ್ಗೆ ಹೋಗಿ ಬಂದ್ಬಿಟ್ಟು ಇಲ್ಲಿ ಟೀಚರ್ ಆಗ್ಬಿಡ್ತಾನೆ.
Mama, kita. Aku nak.
ಸ್ಕೂಲಲ್ಲಿ ಏನೆಲ್ಲ ಮಾಡ್ತಾನೆ ಅದನ್ನೆಲ್ಲ ಬಂದು ಇಲ್ಲಿ ಆ್ಯಕ್ಟ್ ಮಾಡ್ತಾನೆ ಪ್ರೀತಮ್.
Ma?
ಆ ನೀನೇ?
Ini, nane. Nane.
ಹೌದು, ನೀನೇ ಪ್ರೀತಮ್. ಅದು ನೀನೇ. ವಾಟರ್ ಮೆಲನ್ ಅದು.
Na, mau.
ಚಿನ್ನು, ಕ್ಯಾಟ್ಗೊಂದು ನೇಮ್ ಹೇಳಪ್ಪ.
Udi.
ಹಾಂ, ಹುಡ್ಗಿ ಕ್ಯಾಟ್ ಅಂತ ಇಕ್ಬೇಕಾ?
Udi cat. Hmm.
ಅದು ಅದೊಂದು ಹೆಸ್ರಾ?
Mm, mm, mm.
ನೇಮ್ ಹೇಳು ಇವಾಗ. ಪ್ರೀತಮ್ ಅಂತ ಇಲ್ವಾ? ಅದೇ ಥರ ಕ್ಯಾಟ್ಗೆ ಉಲ್ಟಾ ಬರಿತಾ ಇದೆಯಾ?
Mm. Adu uta, ulu uta.
ಉಲ್ಟಾ ಬಡಿ ಬೇಡಪ್ಪ, ಆ ಕಡೆಯಿಂದ ಬರೀ.
Adu uta.
ಹ್ಞೂ
Hmm.
ಚಿನ್ನು,
Hmm. Hmm.
ಹ್ಞೂ ಇದು ಪ್ರಗತಿದು ಪ್ರಾಕ್ಟೀಸ್ ಬುಕ್ ನೋಡಿ, ಇನ್ನೂ ಮಡಗಿದ್ದೀನಿ.
Watermelon.
ಪ್ರಗತಿ ಕೊಡಿಸಿದ್ದು ಬುಕ್ಕು. ಹಾಂ ನೋಡು, ಆ ಥರ ಬರಿಬೇಕು. Very good.
Adu.
ಅದು ವಿ ವ್ಯಾನ್.
Adu van.
ಹಾಂ Chinnu, name ಹೇಳಿ ಚಿನ್ನು ಕ್ಯಾಟ್ಗೆ.
You van. Udi.
ಹುಡುಗಿ ಬೇಡ, ಚೆನ್ನಾಗಿಲ್ಲ. ಚೆನ್ನಾಗಿರೋ ನೇಮ್ ಹೇಳು.
Udi.
ನೀನು ಹುಡುಗ
Nila. Pisau.
ಮತ್ತೆ ನೀನು ಮಾತ್ರ ಪ್ರೀತಮ್ ಅಂತೆ, ಅದು ಮಾತ್ರ ಹುಡುಗಿ ಅಂತೆ.
Udi.
ಪಲ್ಯ ಆಯ್ತು, ಇವಾಗ ನಾನು ಚಪಾತಿ ಮಾಡ್ತೀನಿ, ಅವ್ರು ಪಲ್ಯ ಮಾಡಿಕೊಟ್ರಾಯ್ತಾ. ಹಂಗೆ ಮಾತಾಡ್ತಾ ಮಾತಾಡ್ತಾ ಸೊ ನಂದೊಂದು ಚೈಲ್ಡ್ಹುಡ್ ಎಲ್ಲ ನೆನಪಾಗ, ನಮ್ಮ ಮನೆಯವ್ರಿದ್ರೆ ಮಾತ್ರ ನೆನಪಾಗತ್ತೆ ಅದು, ಬೇರೆ ಯಾರಿದ್ರು ನನಗೆ ನೆನಪಾಗಲ್ಲ. ನಾನು, ನಮ್ಮ ಅಕ್ಕ, ನನ್ನ ತಮ್ಮ ಮೂರು ಜನನ. ನಮ್ಮ ಚಿಕ್ಕಮ್ಮಂಗೆ ಅಂದರೆ ನಮ್ಮ ಆಂಟಿಗೆ ಇಬ್ಬರು ಆಯಿತಾ, ಅವ್ರಿಗೊಂದು ಗಂಡು ಒಂದು ಹೆಣ್ಣು. ನಾನು ಮೂರು, ಅವರಿಬ್ರು ಐದು. ಆಮೇಲೆ ಅಲ್ಲಿ ನಮ್ಮ ಅತ್ತೆ ಮಕ್ಕಳಿಬ್ರು ಇದ್ದರು, ಅವರಿಬ್ರು ಐದು ಆರು ಏಳು ಜನ. ಬೇಸಿಗೆ ರಜಾ ಬಂದರೆ ಸಾಕು ಅಜ್ಜಿ ಊರಿಗೆ ಹೋಗ್ಬಿಡ್ತಾ ಇದ್ವಿ. ಏಳು ಜನನೂ ನಮ್ಮ ತಾತಂಗೂ ನಮ್ಮ ಅಜ್ಜಿಗೂ ಕೊಡ್ತಿದ್ದೀವಿ ಅಂದರೆ ಅಷ್ಟಿಷ್ಟು ಟಾರ್ಚರ್ ಕೊಡ್ತಾ ಇರಲಿಲ್ಲ. ಅದರೊಳಗೆಲ್ಲ ಸ್ವಲ್ಪ ಜಾಸ್ತಿ ನಾನೇ ಜಾಸ್ತಿ ಟಾರ್ಚರ್ ಕೊಡ್ತಾ ಇದ್ದಿದ್ದು. ನಮ್ಮ ತಾತ ಪಾಪ ಬರೋರು, ಕರ್ಕೊಂಡು ಹೋಗೋರು, ಕರ್ಕೊಂಡು ಹೋದ್ಮೇಲೆ ಒಂದು ತಿಂಗಳು ಮುಗಿಸೋಷ್ಟೊತ್ತಿಗೆ ಅವ್ರಿಗೆ ಸಾಕು ಸಾಕಾಗೋಗೋದು ಅಷ್ಟು. ಅದು ಏನಂತ ಗೊತ್ತಿಲ್ಲ, ನಾನು ಇವಾಗಿನ ಥರ ಇದ್ದಿದ್ದಿಲ್ಲ, ಸಿಕ್ಕಾಪಟ್ಟೆ ಕೋಪ. ಆಮೇಲೆ ಸಣ್ಣ ಸಣ್ಣ ಮಿಸ್ಟೇಕ್ನೂ ದೊಡ್ಡ ಥರ ಕಾಣಿಸೋದು. ಅವ್ರಿಗೆ ಹಂಗೆ ಮಾಡ್ತೀಯ, ಇವ್ರಿಗೆ ಹಿಂಗೆ ಮಾಡ್ತೀರಾ, ನನಗೆ ಹಂಗೆ ಮಾಡ್ತೀರಾ, ಆ ಥರ. ಆಮೇಲೆ ಎಲ್ಲ ನನಗೆ ಸಪ್ರೇಟ್ ಇರಬೇಕು, ಒಂದು ಬ್ರಷಿಗೆ ನನಗೆ ಸಪ್ರೇಟ್ ಇರಬೇಕು, ಒಂದು ಹಾಲಿನ ಲೋಟನೂ ಸಪ್ರೇಟ್ ನನಗೆ, ಅದ್ರಲ್ಲಿ ಯಾರೂ ಕುಡಿಬಾರ್ದು ಆ ಥರ. ಆಮೇಲೆ ನಮ್ಮ ಅಜ್ಜಿನೂ ಬೈದವ್ರೆ, ನಮ್ಮ ತಾತ ಬೈದವ್ರೆ, ನಮ್ಮ ಅಮ್ಮ ಅಂತೂ ನನಗೆ ಹೊಡೆದಿರೋ ಅಷ್ಟು ಯಾರಿಗೂ ಹೊಡಿಯೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಹೊಡೆದವ್ರು ನಮ್ಮ ಅಮ್ಮ. ಆ ಥರ ಇತ್ತು, ಸಖತ್ತು ಮಜವಾಗಿತ್ತು ನಮ್ಮ ಚೈಲ್ಡ್ಹುಡ್ಡು. ಆಮೇಲೆ ಆಮೇಲೆ ಆ ಕೋಪ ಇದು ಎಲ್ಲ ಹೊರ್ಟೋಯ್ತು.
Okay.
ಮತ್ತೆ ಎಲ್ಲ ಕಿತ್ಕೊಂಡು ತಿಂತಾ ಇದ್ದ ಯಾಕೆ?
ಏನು ಕಿತ್ಕೊಂಡು ತಿಂದ ನನ್ನ ಹತ್ರ ಯಾರೂ ಇಸ್ಕೊಂಬಾರ್ದು, ನಾನು ಯಾರ ಹತ್ರ ಕಿತ್ಕೊಂಡು ತಿಂತಾ ಇರಲಿಲ್ಲ. ನನಗೆ ಅಂತ ಸಪ್ರೇಟಾಗಿ ಇಟ್ಕೊತಾ ಇದ್ದೆ.
ಇಲ್ಲ ಇಲ್ಲ.
ಈಚಲಣ್ಣು ಅಂತ ಹೇಳಿದ್ನಲ್ವಾ, ಅದಾಗಲಿ ಏನೇ ಆಗಲಿ ಎಲ್ಲರಿಗೂ ಒಂದು ಗೊನೆ ಆದರೆ ನನಗೆ ಒಂದು ಗೊನೆ, ಅದನ್ನ ಅಡಾಕ್ಬೇಕು, ಯಾರು ಮುಟ್ಟಂಗಿರ್ಲಿಲ್ಲ ಆ ಥರ. ನಮ್ಮ ತಾತ ಎಲ್ಲ ಕಟ್ ಮಾಡ್ಕೊಡೋರು. ಆಮೇಲೆ ಮಾವಿನ ಹಣ್ಣು ಅಷ್ಟೇ, ಅವಾಗ ಊರೊಳಗಡೆ ಒಂದು ಮರ ಇತ್ತು, ಹಳೆ ಕಣ ಅಂತ ಹೇಳ್ತೀಯಲ್ಲ, ಅಲ್ಲಿ ನಮ್ಮ ತಾತವ್ರದ್ದು ಇದೆಯಾ, ಅಲ್ಲೊಂದು ಮರ ಇತ್ತು. ಅದು ಹಳೆ ಕಣ ಅಲ್ಲ, ಹುಣಸೆ ಮರ ಐತಲ್ಲ ನಮ್ಮ ತಾತವ್ರದ್ದು, ಅಲ್ಲಿ ನಮ್ಮ ತಾತ ಮುಚ್ಚಿರೋದು ಅಲ್ಲೇ ತಾನೇ.
ಹ್ಞೂ.
ಅಲ್ಲಿ ಒಂದು ಮಾವಿನದು ಸ್ವಲ್ಪ ಮೇಲೆ ಒಂದು ಮಾವಿನ ಮರ ಇತ್ತು, ಅದು ಮನೆಗೆ ಅಂತ ಬಿಟ್ಕೊಳ್ಳೋರು. ಸಖತ್ತಾಗಿತ್ತು ಮಾವಿನ ಹಣ್ಣು, ಅದನ್ನ ಕೀಳೋರು ಅಡ ಹಾಕ್ಬೇಕಂತ ಹೇಳಿ. ಎಲ್ಲರಿಗೂ ಒನ್ ಮಂಕ್ರಿ ಆದರೆ ನನಗೆ ಒನ್ ಮಂಕ್ರಿ, ಯಾಕೆಂದ್ರೆ ನಾನು ಹೊತ್ಕೊಂಡ್ ಬರ್ತಿದ್ದೆ, ನಾನು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೆ, ಈ ಥರ ಇರಲಿಲ್ಲ, ನಾನು ತುಂಬ ದಪ್ಪ ಉದ್ದ. ಅಲ್ಲಿರೋರಿಗೆಲ್ಲ ನಾನೇ, ನಮ್ಮ ಅಕ್ಕಂಗಿಂತ ಸ್ವಲ್ಪ ನಾನೇ ಹಿಂಗಿದ್ದಿದ್ದು, ನಾನೇ ಅಕ್ಕ ಥರ ಇದ್ದಿದ್ದು. ಆಮೇಲೆ ಅದೊಂದು ಮಂಕ್ರಿ ನಾನು ತಲೆ ಮೇಲೆ ಎತ್ಕೊಂಡ್ ಬರ್ತಿದ್ದೆ, ನಾನು ತಗೊಂಡು ಬಂದಿದ್ದೀನಿ, ಇದು ಫುಲ್ಲು ನನಗೆ ಬೇಕು, ಯಾರಿಗೂ ನಾನು ಕೊಡಲ್ಲ. ಮುಟ್ಟಕ್ಕೂ ಬಿಡ್ತಾ ಇರ್ಲಿಲ್ಲ, ಅದು ಕೊಳ್ತೋದ್ರೂ ಬಿಡ್ತಾ ಇರ್ಲಿಲ್ಲ. ಆಮೇಲೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ, ಇಡೀ ಹೂವನ್ನೆಲ್ಲ ಬಿಡಿಸ್ತಾ ಇದ್ದೆ, ಕಟ್ತಾ ಇದ್ದೆ, ಎಷ್ಟು ದ ಕಟ್ಟಕ್ಕೂ ಬರ್ತಾ ಇತ್ತು. ನಮ್ಮ ಅಕ್ಕಂಗೂ ಬಹುಶಃ ಬರ್ತಾ ಇರ್ಲಿಲ್ಲ, ನಾನೇ ಫಸ್ಟ್ ಹೂವು ಕಟ್ಟೋದು ಕಲ್ತ್ಕೊಂಡಿದ್ದು. ಅಮ್ಮ ನಮ್ಮಮ್ಮ ಕೇಳೋರು ಎಲ್ಲರಿಗೂ ಕೊಡಬೇಕು ಕೊಡು ಅಂತ, ನಾನು ಬಿಡಿಸಿದ್ದು, ನಾನು ಕಟ್ಟಿದ್ದು, ಎಲ್ಲರಿಗೂ ಯಾಕೆ ಕೊಡಲಿ ಅಂತ. ಆಮೇಲೆ ಏನ್ಕೋ ಬೈದರು, ಹೂವು ಎಲ್ಲ ತರ್ದ್ಬಿಟ್ಟು ಒದೆ ತಿಂದ್ಬಿಟ್ಟು ಹೋಗಿದ್ದೆ. ಈಗ ಸಿಕ್ಕಾಪಟ್ಟೆ ಮಾಡಿದ್ದೀನಿ ಆ ಥರದವೆಲ್ಲ. ನಮ್ಮಮ್ಮ ಅಂತೂ ಅದು ಹೆಂಗೆ ಅನ್ಬ ಅನುಸರಿಸ್ಕೊಂಡ್ರು ನನ್ನ ಗೊತ್ತಿಲ್ಲ. ಇವಾಗ ಈಗ ನೆನ್ಸ್ಕೊಂಡ್ರೆ ಅದೇ ಥರ ನಮ್ಮ ಮಕ್ಕಳು ಮಾಡಿದ್ರೆ ನಾವು ಹೆಂಗೆ ಶಾರ್ಟ್ ಟೆಂಪರ್ ಆಗ್ಬಿಡ್ತೀವಿ. ಬಟ್ ನಾವು ಮಾಡೋದು ನಮ್ಮಮ್ಮ ಪಾಪ ಹೆಂಗೋ ತಡ್ಕೊಂಡು ಬಂದಿದ್ದಾರೆ.
ಕೈ
ಆ ಥರ ಇದ್ದೆ ನಾನು.
ಪ್ರೀತು, ಮಮ್ಮಿ ಒಂದು ಸ್ವಲ್ಪ ಟಾರ್ಚರ್ ಮಾಡ್ಬೇಕು, ಮಾಡ್ತೀಯಾ?
ಕೈ
ಆ
ಹಾಂ, ಮಾಡ್ತೀಯಾ?
ನಮ್ಮ ಥರ ಯಾರು ಮಾಡೋಕ್ಕೂ ಆಗಲ್ಲ.
ಹಾಂ, ಮಾಡ್ ಮಾಡೋದು ಯಾಕೆ?
ಇಲ್ಲ ಮಮ್ಮಿ ಇಲ್ಲ ಮಮ್ಮಿ ಇಲ್ಲ.
ಹಾಂ, ಮಮ್ಮಿಲ್ಲ.
ಇಲ್ಲ ಇಲ್ಲ, ಮಮ್ಮಿಗೆಲ್ಲ ಟಾರ್ಚರ್ ಮಾಡಂಗಿಲ್ಲ.
ಹಾಂ
ಗುಡ್ ಬಾಯ್
ಹಾಂ.
ಪ್ರೀತಮ್, ಗುಡ್ ಬಾಯ್ ಅಲ್ಲೇನಪ್ಪ? ವೆರಿ ಗುಡ್ ಬಾಯ್ ನೀನು. ಆ ಥರ ಎಲ್ಲ ಮಾಡಲ್ಲ ಅಲ್ಲ ಮಗನೇ? ಆದರೆ ಮಜಾ ಬಿಡುವೆ, ಅದೆಲ್ಲ ಮತ್ತೆ ಸಿಕ್ಕಲ್ಲ ನಮಗೆ. ಅಜ್ಜಿ ಮನೆ ಅಂದ್ರೇ ಒಂಥರ ಸ್ವರ್ಗ. ಅದೆಲ್ಲ ಇವಾಗ ಸುಮ್ಮನೆ ಬರ್ದು ಹಾಕ್ತಾರಲ್ಲ, ನಿಜ ಅದು ಅನುಭವಿಸಿರೋರಿಗೆ ಗೊತ್ತು. ಹಂಗಿತ್ತು ನಮ್ಮ ಅಜ್ಜಿ ಮನೆ, ನಮ್ಮ ತಾತ ಮನೆ. ಅಂದರೆ ಇಲ್ಲಿ ಕಂಟ್ರೋಲಲ್ಲಿ ಇದ್ವಿ, ನಮ್ಮ ಅಪ್ಪ ಅಮ್ಮ ಸ್ವಲ್ಪ ಸ್ಟ್ರಿಕ್ಟು. ರಜಕ್ಕೆ ಹೋದರೆ ಫುಲ್ಲು ಫ್ರೀ ಬರ್ಡ್, ಮಾಡಿದ್ದೆ ಆಟ, ಓಡಿದ್ದೆ ಲಗ್ಗೆ, ಹಂಗೆ ಚೆನ್ನಾಗಿತ್ತು. ಈ ಥರ ಎಲ್ಲ ಎಷ್ಟೊಂದು ಜನಕ್ಕೆ ಇರುತ್ತೆ ಮೆಮೊರೀಸ್. ನಾನಂತೂ ಲೈಫ್ ತುಂಬ ನೆನ್ಪು ಮಾಡ್ಕೊಳ್ಳೋದು ಅದೊಂದೇ. ನಾನು ತುಂಬ ಚೆನ್ನಾಗಿದ್ದೆ ಟೆಂತ್ ತನಕ. ಟೆಂತು ಫುಲ್ ಬೇಸಿಗೆ ರಜೆ ಅಜ್ಜಿ ಮನೇಲೆ, ನಮ್ಮದೇ ಎಲ್ಲ ರಾಜ್ಯಭಾರ. ಪಾಪ ನಮ್ಮ ಅಜ್ಜಿ ತಾತಗೆ ಏನು ಗೊತ್ತಾಗ್ತಾ ಇರಲಿಲ್ಲ, ತುಂಬ ಇನ್ನೋಸೆಂಟ್.
ಏನಿದೆ ರೆಸಿಪಿ?
ಮಾಡಿರೋರು ನೀವು ಹೇಳ್ಬೇಕಪ್ಪ ಅಲ್ಲ, ನೀನು ಮಾಡ್ಬಿಟ್ಟು ನನ್ನ ಕೇಳಿದ್ರೆ ಇಲ್ಲ.
ಚೆನ್ನಾಗಿಲ್ಲ ಅಂತ ಹೇಳಂಗೇ ಇಲ್ಲ.
ಹೌದಾ?
ಹ್ಞೂ, ಅಷ್ಟು ಚೆನ್ನಾಗಿದೆ.
ಹ್ಞೂ, ತುಂಬ ಚೆನ್ನಾಗಿದೆ. ಮಗಳು ಬೇರೆ ಬರ್ತಾರೆ ಈಗ,
ಇದು ಫುಲ್ ಚಿಕ್ಕೊಂಡು.
ಪ್ರಗತಿ. ಅವ್ರಿಗೂ ಅವ್ರ ಡ್ಯಾಡಿ ಮಾಡೋದು ಇಷ್ಟ. ಬರ್ತಿದ್ದಂಗೆ ಮಮ್ಮಿ ಏನೋ ಘಮ ಘಮ ಅಂತ ಇದೆ ಅಲ್ವಾ ಮಮ್ಮಿ ಅಂತ ಬರ್ತಾಳೆ ನನ್ನ ಮಗಳು ಬಂದರೆ.
ಹೌದಾ?
ಹಾ, L K U K G U K G ಇಲ್ಲೇ ಓದಿದ್ದು.
ಹೌದಾ?
ಇಲ್ಲಿಂದ ನೆಕ್ಸ್ಟ್ ಫಸ್ಟ್ ಸ್ಟ್ಯಾಂಡರ್ಡ್.
ಹೌದಾ?
ನಾನಿಲ್ಲೇ ಟ್ಯಾಸಲ್ ಕ್ಲಾಸ್ ಮಾಡಿದ್ದು. ಅಯ್ಯ, ನಾನು ಹೆಲ್ಮೆಟ್ ಹಾಕೊಂಡು ಬರ್ತಾ ಇದ್ದೀನಿ. ನಾನ್ ಕುತ್ಕೊಳ್ಳ? ಕುತ್ಕೊಳ್ಳಂಗಿಲ್ಲ ಅನ್ಸುತ್ತೆ, ಮಕ್ಳಿಗೆ ಮಾತ್ರನಾ?
ಮಕ್ಕಳಿಗೆ.
ಹಾ, ಇಟ್ಕೋಬೇಕು, ಇಲ್ಲಾಂದ್ರೆ ಬಿದ್ದೋಗ್ತೀಯಾ. ಇಟ್ಕೊಳ್ಳಿ.
ಓಕೆ.
ಹಾ, ಹಂಗೆ ಜೋರಾಗಿ ಮಾಡ್ಲಾ? ಜೋರಾಗೆ.
ಫಸ್ಟ್ ಅಲ್ಲಿ ಇರಲ್ಲ ಇಲ್ಲಿ ಅಲ್ಲ, ಫಸ್ಟ್ ಇಲ್ಲಿ ಇರಲ್ಲ ಇಲ್ಲಿ.
ಹಾ, ಫಸ್ಟ್ ಇರ್ಲಿಲ್ಲ, ಇವಾಗ ಮಾಡಿದೆ.
No, you don't.
ಅವೆಲ್ಲ ಸ್ಕೂಲ್ ಹತ್ರ ಒಂದೇ ಇತ್ತು, ಒಂದ್ ಎರಡ್ ಮೂರ್ ಇತ್ತು ಅಷ್ಟೇ ಅವಾಗ.
ಅಲ್ಲೊಂದಿತ್ತು, ಮೇಲ್ಗಡೆ ಎಲ್ಲ ಒಂದಿರ್ಬೇಕು.
ಹ್ಮ್.
Oh.
ಇವಾಗ ಹೊಸ್ದಾಗಿ ಇಲ್ಲಿ ಮಾಡಿದ್ದಾರೆ. ನಾವ್ ಇಲ್ಲೆಲ್ಲ ಬರ್ತಾ ಇದ್ವಿ.
ಇಲ್ಲಿ ಮಾಡಾರ, ಇಲ್ಲಿ ಮಾಡಾರ, ಅಲ್ಲಿ ಬೇರೆ ಮಾಡಾರ.
ಹಾ, ಪ್ರಗತಿಗೆ ತರಕಾರಿ ಎಲ್ಲ ತರೋಕ್ ಇಲ್ಲಿಗೆ ಬರ್ತಾ ಇದೀವಿ. ಸೂಪರ್.
ಪ್ರೀತು ಸೂಪರ್.
ಅಲ್ಲಿ ಇದೆ ನೋಡಿ ಇನ್ನೂ ದೊಡ್ಡ ಜಾರ ಬಂಡೆ, ಅದ್ರಲ್ಲೆಲ್ಲ ಆಡೋದ್ ಕಷ್ಟ, ಆಡ್ಬಾರ್ದು.
ಹ್ಮ್
ಸ್ವಲ್ಪ ಹೈಟ್ ಇದೆ ಅಲ್ವಾ ಅದು?
ಹ್ಮ್
ದೊಡ್ಡ ಮಕ್ಳಿಗೆ ಅಲ್ಲೂ ಉಯ್ಯಾಲೆ ಎಲ್ಲ ಇದೆ.
ಹ್ಮ್ ಸ್ವಲ್ಪ ಹಳೇದಲ್ಲ ಅನ್ಸುತ್ತೆ
ಹ್ಮ್, ಹಳೇದೆಲ್ಲ ಹೊಸ್ದಾಗ್ ಮಾಡಿರೋದು ಎಲ್ಲ. ಇದು ಆ ಸಿಟ್ಟಿಂಗ್ ಏರಿಯಾದೆಲ್ಲ ಹೊಸದ್ ಮಾಡಿರೋದು, ಏನೂ ಇರ್ಲಿಲ್ಲ.
ಹ್ಮ್
Mummy,
shoe ನಿಂದೆಲ್ಲ ಬಿಡೋದು ನಿಂದೆ.
ಅದ್ ಪಾಪದದು.
oh,
ಶೂ ಹಾಕೊಂಡಿಲ್ಲ ಅವ್ರು.
ಅಯ್ಯೋ ಏನಪ್ಪ ಮಮ್ಮಿ ತೂ ಮಂಕಳ ಆಯ್ತಾ
ಅಯ್ಯೋ ಏನಪ್ಪ ಮಮ್ಮಿ, ಶೂ ಬಿಟ್ಟು ಆಟ ಆಡ್ತಾ ಇದಾರೆ ಅವ್ರು.
ಮಮ್ಮಿ ಮಮ್ಮಿ
ಏನಿದು ಮೊಬೈಲ್ ಶಾಪ್, ಫೋಟೋ ಸ್ಟುಡಿಯೋ ಎಲ್ಲ ಬಂದ್ಬಿಟ್ಟಿದೆ.
ಹ್ಮ್ ಇತ್ತಲ್ಲ ಫೋಟೋ ಶೂಟ್ ಮೊದ್ಲು ಇತ್ತಲ್ಲ,
ಹ್ಮ್, ಇಲ್ಲ, ಫೋಟೋ ಸ್ಟುಡಿಯೋ ಎಲ್ಲಿತ್ತು?
ಇತ್ತು ಇತ್ತು ಆ ಕಡೆ ಇತ್ತು, ಅಲ್ಲೊಂದಿತ್ತು ಫೋಟೋ ಶೂಟ್ ಇಲ್ಲಲ್ಲ, ಅಲ್ಲಿ ಬೇರೆ ಇತ್ತು ಆ ಕಡೆ.
ಹ್ಮ್.
ಮೂರಿದೆ ಇಲ್ಲಿ ಫೋಟೋ ಅವಾಗಲೇ.
ಸೊ ಇಲ್ಲೆಲ್ಲ ಕಾಣಿಸ್ತಾ ಇಲ್ಲ, ಫುಲ್ ಕತ್ಲೆ ಆಗಿದೆ. ನಮ್ಮ ಮನೆ ತೋರಿಸ್ತೀನಿ. ಅಲ್ಲಿ ಇದೆಯಲ್ಲ, ಆ ಲೈಟ್ ಹಾಕಿದಾರಲ್ಲ, ಅದೇ ಕ್ವಾರ್ಟರ್ಸ್, ಅಲ್ಲೇ ಇದ್ದಿದ್ದು ನಾವು. ಇವಾಗೆಲ್ಲ ಇಲ್ಲೆಲ್ಲ ಮಕ್ಳು ಆಟ ಆಡೋದಕ್ಕೆ ಏನೇನೋ ಮಾಡಿದ್ದಾರೆ. ಫಸ್ಟ್ ಏನೂ ಇರಲಿಲ್ಲ, ಎಲ್ಲ ಖಾಲಿ ಇತ್ತು. ಕಾರ್ ನಿಲ್ಸಕ್ಕೆಲ್ಲ ಶೆಡ್ ಎಲ್ಲ ಮಾಡ್ಕೊಂಡಿದ್ದಾರೆ. ಫಸ್ಟ್ ಏನೂ ಇದ್ದಿದ್ದಿಲ್ಲ. ಬೇಡ ಪ್ರೀತಮ್, ಅದು ಹೈಟ್ ಇದೆ. ಸೊ ಪ್ರಗತಿದೊಂದಷ್ಟು ಫೋಟೋ ಶೂಟ್ ಎಲ್ಲ ಮಾಡಿದ್ನಲ್ಲ, ಇದೆ ಆ ಮರದ ಇದೆಲ್ಲ. ಹ್ಮ್.
ಹೌದು, ಅದೇ ಮನೆ. ಯಾವುದು ಅಲ್ಲಿಬ್ರು ನಿಂತಿದಾರಲ್ಲ ಅದು.
ಮಮ್ಮಿ
ಕುತ್ಕೋ. ಇದೆಲ್ಲ ಇರಲಿಲ್ಲ ಫಸ್ಟ್. ತುಂಬ ಆಟ ಆಡೋದಕ್ಕೆ ಮಕ್ಳಿಗೆಲ್ಲ ಹಾಕಿದ್ದಾರೆ, ಇಲ್ಲೆಲ್ಲ ಹಾಕಿದ್ದಾರೆ.
ಅದು ಬರಲ್ಲ.
ಸೊ ಮೂರು ವರ್ಷ ಇದ್ವಿ ಆ ಮನೇಲಿ, ಬಟ್ ಇವತ್ತು ಆ ಮನೆ ನಮ್ದಲ್ಲ, ನಾವು ಅಲ್ಲಿ ಹೋಗಂಗೆ ಇಲ್ಲ. ಅಕ್ಕ ಪಕ್ಕದ ಮನೇಲಿ ಒಬ್ರಿದ್ರು ಈ ಕಡೆ, ಅದ್ರ ಪಕ್ಕ ತೆಲುಗೂರಿದ್ರು, ಈ ಕಡೆ ತಮಿಳವರಿದ್ರು. ಸೊ ಈ ಥರ ಆ ಲೈನಲ್ಲಿ ಫುಲ್ ಇದ್ದಿದ್ದು. ಸೊ ಆ ಕಡೆ ಮನೆ ಅಂದರೆ ಕಡೆ ಅಲ್ಲ, ಲಾಸ್ಟ್ ಒಂದು ಮನೆ ಇದೆ, ಅದ್ರ ಪಕ್ಕ ಲೈಟ್ ಕಾಣಿಸ್ತಾ ಇದೆ ನೋಡಿ ಬ್ರೈಟಾಗಿ, ಇದು ಆ ಮನೆಯಲ್ಲಿ ನಾವಿದ್ದಿದ್ದು. ಅದು ಮುಂದೆ ಇರೋದು ಹೊಂಗೆ ಮರ. ಸೊ ಇವಾಗ ಯಾರಿದಾರೋ ಗೊತ್ತಿಲ್ಲ, ಕ್ವಾರ್ಟರ್ಸ್ ಎಲ್ಲ ಅಲರ್ಟ್ ಆಗಿರುತ್ತೆ. ಸೊ ಇದು ನಮ್ಮ ಸವಿ ನೆನಪು. ಏನು ಮಾಡೋದು, ಅಲ್ಲಿದ್ದಾಗ ಸ್ವಲ್ಪ ಬೇಜಾರು ಮಾಡ್ಕೊತಾ ಇದ್ವಿ ನೋಡಿ. ಕಾರ್ ಶೆಡ್ ಎಲ್ಲ ಕೊಟ್ಟಿದ್ದಾರೆ, ಮೊದಲೆಲ್ಲ ಕಾರ್ ಶೆಡ್ ಅಂಥದ್ದು ಇದ್ದಿದ್ದಿಲ್ಲ, ಮರದ ಕೆಳಗಡೆ ಹಾಕೊಳ್ತಾ ಇದ್ವಿ. ಆ ಕಡೆ ಒಂದಿದೆಯಲ್ಲ ಅಲ್ಲಿ ಆ ಮೂಲೆಯಲ್ಲಿ ಜಯಶ್ರೀ ಅಂತ ಹೇಳ್ಬಿಟ್ಟು ನನ್ನ ಒಬ್ರು ಫ್ರೆಂಡ್ ಇದ್ರು, ಅವ್ರ ಹೆಸರು ಜಯಶ್ರೀನೇ, ನಮ್ಮ ಅಕ್ಕನ ಹೆಸರು, ಅದಕ್ಕೆ ಚೆನ್ನಾಗಿ ನೆನಪಿದೆ.
ಮಮ್ಮಿ ಇಲ್ಲ ಮಮ್ಮಿ
ಈ ಥರ ಇತ್ತು. ಸೊ ಅಲ್ಲಿಂದ ಹಾಗೆ ಹೋದ್ರೆ ಒಂದು ರೋಡು, ಹಂಗೆ ಪ್ರಗತಿ ಸ್ಕೂಲಿಗೆ ಹೋಗ್ತಾ ಇದ್ವಿ. ಇಲ್ಲಿ ನಾನು ಒಂದು ಮೂರು ವರ್ಷ ಇದ್ದೆ ಆ ಮನೇಲಿ. ಆ ಮನೇಲಿದ್ದಾಗ ನಮ್ಮದು, ಅಲ್ಲಿಂದ ಆಚೆಗೆ ಬಂದಮೇಲೆ ಅದು ನಮ್ಮದಲ್ಲ. ಸೊ ಇದು ನಮ್ಮ ಒಂದು ಕ್ವಾರ್ಟರ್ಸ್ನ ಕತೆ. ಸುಮ್ಮನೆ ಹಾಗೆ ಬಂದ್ವಿ ಬುಕ್ ಸ್ಟೋರ್ ಹತ್ರ, ಏನೋ ತೊಗೋಬೇಕು. ಸುಮ್ಮನೆ ಹಾಗೆ ಬಂದ್ವಿ ಬುಕ್ ಸ್ಟೋರ್ ಹತ್ರ, ಒಂದಿಷ್ಟು ಬುಕ್ಸ್ ತೊಗೋಬೇಕು ಅಂತ ತೊಗೊಂಡ್ವಿ. ಅದಾದಮೇಲೆ ನಮ್ಮ ಮನೆ ನೋಡ್ಕೊಂಡು ಹೋಗೋಣ ಅಂತ ಅನ್ನಿಸ್ತು. ಸೊ ಫೈನಲಿ ಮತ್ತೆ ನಮಗೆ ಚಾನ್ಸ್ ಸಿಗಲ್ಲ ಅನ್ಸುತ್ತೆ ಇಲ್ಲಿಗೆ ಬರೋಕ್ಕೆ. ಸಿಗುತ್ತೆ, ಬಟ್ ಈ ಥರ ಬರೋಕ್ಕಾಗಲ್ಲ. ಸೊ ಬಂದ್ವಿ, ನೋಡಿದ್ವಿ, ಇವಾಗ ಹೊರಡ್ತಾ ಇದ್ದೀವಿ. ಈ ನನ್ನ ಮಗ ಬರ್ತಾನೆ ಇಲ್ಲ, ಇಲ್ಲಿ ಪಾರ್ಕಲ್ಲಿ ಆಟ ಆಡೋಕ್ಕೆ ಜಾಗ ಸಿಕ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಇಲ್ಲೇ ಸೆಟ್ಲ್ ಆಗೋ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ತಾವು ಬಿದ್ರಾ ಬಿದ್ರಾ ಬಿದ್ರಾ?
ಬೀಳಲ್ಲ. ಅದು
ಈಗ ಜಾರ ಬಂಡಿ ಬೇಕಾ? ಕತ್ಲಾಯ್ತು ಬಾ, ಡ್ಯಾಡಿ ಅಲ್ಲಿ ಕಾಯ್ತಾ ಇರ್ತಾರೆ, ಹೋಗೋಣ. ಇನ್ನೂ ಆಡ್ತೀನಿ, ಇನ್ನೂ ಆಡ್ತೀನಿ. ಹಾ, ಎಲ್ಲಿ? ನಿಮ್ಮ ಸ್ಕೂಲ್ ಹತ್ರ.
ಅಲ್ಲೆಲ್ಲ ಆಯ್ತು,
ನೀನು ಫಸ್ಟ್ ಫಸ್ಟ್ ಸ್ಕೂಲ್ ಹೋಗಿದ್ದಲ್ಲ ಅಲ್ಲಿ.
ಅಲ್ಲೇ ಬಿಡ್ತಾರಾ?
ಹ್ಞೂ.
ಒಡಬುಡಿತು.
ಈ ಲೈಟ್ಗೆ ಕಣ್ಣು ಒಂಥರ ಕಾಣಿಸ್ತಾ ಇದೆ, ಶೈನಿಂಗ್ ಒಂಥರ ಬ್ಲೂ ಮತ್ತೆ ಇದ್ರ ಥರ. ನಮ್ಮ ಕ್ಯಾಟ್ಗೆ ಒಂದು ಹೆಸರು ಸಜೆಸ್ಟ್ ಮಾಡಿ ಅಂತ ಕೇಳಿದ್ದೆ. ಸುಮಾರು ಒಂದು ನೂರು ಕಮೆಂಟ್ಸ್ ಮೇಲೆ ರಿಪ್ಲೈ ಬಂದೈತೆ, ತುಂಬಾ ಖುಷಿ ಆಯ್ತು. ಸಿಕ್ಕಾಪಟ್ಟೆ ಹೆಸರುಗಳು ಸಜೆಸ್ಟ್ ಮಾಡಿದ್ರು. Simba, Rolex, Charlie, Kittu, Krishna, Bubbly, Ruby, Bheema, Ginger, Brownie, Max, Laddu, Happy, Rocky, Brownie, Oscar, Rolex, Harry Potter, Chintu, Gauri, Brownie, Jack, Coco, Jenny, Pari, Benny, Chikku, Khushi. ಪಡ್ತಿದ್ದ ನಿಮ್ಮ ಮನೆಯಲ್ಲಿ ಸಂತೋಷ ಪಡಿಸ್ತಿದೆ, ನಿಮ್ಮನ್ನೆಲ್ಲ ಸಂತೋಷ ಪಡಿಸ್ತಿದೆ. ಸೊ ಖುಷಿ ಅಂತ ಇಡಿ, ಖುಷ್ ಅಥವಾ ಖುಷಿ. ಆಮೇಲೆ ಬುಜ್ಜಿನ ಬುಜ್ಜುನ, ಚಾಂಪ್ ಚಾಂಪು ಚಾಂಪ್, ರೋಸಿ, ಆಮೇಲೆ Prince, Leo, Simba, Oliver, Happy, Puffy, Choki, Kit Kat. Preetham was calling him chocolate. ಅವನು ನೆನ್ನೆ ಚಾಕ್ಲೇಟ್ ಅಂತ ಹೇಳ್ಬಿಟ್ಟು ಹುಡುಗಿ ಅಂತ ಇಡ್ರಿ ಅಂತ ಹೇಳೋನೆ. ಪ್ರೀತಮ್ ಬಿಡು ಮಗನೇ ಅದನ್ನ, ಬುಜ್ಜಿ ಅಂತ ಹೇಳಿದೀರ. ಝೂಬಿ, ಆಮೇಲೆ Billu, Max, Brownie, Simba, chocolate, Zara, Milky, Moto, Motu, Motu, Brownie, Leo, Catty. ಅದು ಬ್ರೌನ್ ಕಲರ್ ಇದೆ, ಮನೇಲಿ ಕೂಡ ಬ್ರೌನಿ ಮಾಡಿದ್ರೆ ಸೊ ಬ್ರೌನಿ ಅಂತಾನೆ ಇಟ್ಬಿಡಿ ಅಂತ ಸುಮಾರು ಬಂದೈತೆ.
ಲಕ್ಕಿ, ಜಿಬ್ಬಿ, ಅನ್ನಿ, ಬಂಟು, ಗೋಲ್ಡಿ, ಬುಜ್ಜಿ, ಆಮೇಲೆ ಶ್ಯಾಮ್ ಅಂತ ಇಡಿ, ಚೆನ್ನಾಗಿದೆ. ಶ್ಯಾಮ್ ಚೆನ್ನಾಗಿದೆ. ಸ್ಯಾಮ್, ಸ್ಯಾಮ್, ಜಾನ್, ಕುಕು, Sonu, Minnu, Bruno, Snow, Snowy, Fluffy, Dora, Pintu, Muffin, chocolate ಎಲ್ಲ ಹೆಸರು, ಟಿಕ್ಕು, ಶಿಂಬಾ, ಚಾರ್ಲಿ, ಇನ್ನೂ ಸಿಕ್ಕಾಪಟ್ಟೆ ಇದೆ.
ಪ್ರೀತು ಬಾಯ್ಲಿ
ಟಿಕ್ಕು, ಮಿಂಚು ಅಂತ ಜಾಸ್ತಿ ಬಂದಿದೆ. ಲಕ್ಕಿ, ಆಮೇಲೆ ಸೋನು, ಏಂಜಲ್, ಸಿಕ್ಕಾಪಟ್ಟೆ ಇದೆ. ಚಿಕ್ಕು, ಕೆಲ್ವಿನ್, ಜೆರಿ, ಜಾನು, ಚಾಕ್ಲೇಟ್ ಚೆನ್ನಾಗಿದೆ ಅಂತ ಸುಮಾರು ಜನ ಹೇಳಿರೋದು. ಕುಕ್ಕಿ, ಅರ್ಜುನ ಅಂತ ಹೇಳಿದ್ದಾರೆ, ಭೀಮಾ ಅಂತ ಹೇಳಿದ್ದಾರೆ, ಆಮೇಲೆ ರಾಯ್, ಆಮೇಲೆ ಚುಮ್ಮಿ, ಲಡ್ಡು, ಬಂಗಾರಿ, ಆಮೇಲೆ ಬ್ರೌನಿ, ಚಾಕ್ಲೇಟ್ ಜಾಸ್ತಿ ಬಂದಿದೆ.
ಇಸುಬಾರ್ದು ಇಸುಬಾರ್ದು
ಲಕ್ಕಿ ಬಂದಿದೆ, ಕೆಂಚಿ, ಆಮೇಲೆ ಯಾವ್ದಮ್ಮ, ಫ್ರೂಟಿ ಜ್ಯೂಸ್, ಫ್ರೂಟಿ ಜ್ಯೂಸ್, ಬೆಳ್ಳಿ ಚುಕ್ಕಿ, ಬೆಳ್ಳಿ ಅವ್ರ ಚುಕ್ಕಿ, ಬನ್ನಿ, Shadow, Kittu, Brownie, Honey, Chotu, Tommy, Sonu, Pinky, Kitty, as your choice.
ನಮ್ಮ ಅಮ್ಮ ಕರೀತಂಗೆ ಕೆಂಚು.
ಸಿಕ್ಕಾಪಟ್ಟೆ ಬಂದಿದೆ. ಅದ್ರ ಜೊತೆಗೆ ಇದು ನನ್ನ ಕಮೆಂಟ್ಸಿಗೆ ಬಂದಿರೋ ರಿಪ್ಲೈ, ಅದಲ್ದಲೆ ಎಕ್ಸ್ಟ್ರಾ ಕಮೆಂಟ್ಸಲ್ಲೂ ಬೇಕಾದಷ್ಟು ಬಂದಿದೆ. ಯಾವ್ದು ಹೆಸರಿಲ್ಲ ಪ್ರೀತಮ್ಗೂ ಕರಿಯಕ್ಕೆ ಈಸಿ ಆಗಬೇಕು, ನಮಗೂ ಈಸಿ ಆಗಬೇಕು.
ನೋಡಿ ಅದು ಹೆಸರು
ಜಿಂಜರ್, ಲಡ್ಡು, ಬ್ರೌನಿ, ಬ್ರೌನಿ ಚೆನ್ನಾಗಿದೆಯಾ? ಎಲ್ಲಿಂದ ಇಡೋಣ, ಪಿಯಿಂದ ಇಡೋಣ?
ಲಿಲ್ಲಿ ಅಂತ ಇದೆ.
Lily,
Leo ಅಂತೈತೆ.
Leo Leo okay.
Leo, Lily, ಪಿಯಲ್ಲಿ ಪರಿ ಚೆನ್ನಾಗಿದೆ.
ಪರಿ.
ಖುಷ್, ಖುಷಿ, ಖುಷ್, ರೋಸಿ, ಎಲ್ ಚಿನ್ನಿ ನೋಡು ಅವನೇನ್ ಮಾಡಿದಾನೆ ಅಂತ.
ಪ್ರಿನ್ಸಿ, ಪ್ರಿನ್ಸ್.
ಪ್ರೀತು ಏನ್ ಮಾಡ್ತಾ ಇದ್ಯಾ?
ಅದು ಟೋಪಿ ಹಾಕಿ ಬಿಟ್ಬಿಟ್ಟಿದ್ದಾನೆ.
ಪಾಲು ಪ್ರೀತು
ಅದಕ್ಕೆ ಟೋಪಿ ಹಾಕಕ್ ಹೋಗಿದ್ದಾನೆ, ದೊಡ್ಡದಿದೆಯಲ್ಲ ಆ ಟೋಪಿನ ತಳ್ಕೊಂಡು ಹೋಗ್ತಾ ಇದ್ದೆ, ಅದ್ ನೋಡಿ ಅವ್ನು ಖುಷಿ ಪಡ್ತಾ ಇದ್ದಾನೆ. ಪ್ರೀತಮ್ ಬೇಡ, ಅದಕ್ಕೆ ನಾನು ಗೂಡಲ್ಲಿ ಹಾಕಿರ್ತೀನಿ, ಅವ್ನು ಇಲ್ದಲೆ ಇದ್ದಾಗ ಬಿಡ್ತೀನಿ, ಅವ್ನು ಇದ್ದಾಗ ಬಿಡೋದೇ ಇಲ್ಲ ನಾನು.
ಇನ್ನೊಂದು ಆರು ತಿಂಗಳು ಇದು ಪ್ರೀತು, ಅದು ಎನರ್ಜಿ ಎನರ್ಜಿ ಕಮ್ಮಿ ಇದೆ ಪ್ರೀತು, ಅರ್ಥ ಮಾಡ್ಕೊ.
ಸಿಕ್ಕಾಪಟ್ಟೆ ಆಟ ಸಾಮಾನ್ ಮಾಡ್ಕೊಂಡ್ಬಿಡ್ತಾನೆ ಅದನ್ನ. ಅದಕ್ಕೆ ಅದೇನು ಪಾಪು ಮರಿ ದೊಡ್ಡದಾಗಿ ನಿನ್ನೂ ಆಟ ಆಡ್ತದ ಆಮೇಲೆ.
ಜೆರಿ, ಟಾಮ್ ಅಂತ ಇಟ್ಬಿಡೋದು.
ಟಾಮ್, ಟಾಮ್
ಕ್ಯಾಟ್ ಅದು, ಟಾಮ್ ಕ್ಯಾಟ್.
ಅದೇ ಟಾಮ್ ಅಂಡ್ ಜೆರಿ.
ಹ್ಮ್.
ಬ್ರೌನಿನೇ ಚೆನ್ನಾಗಿದೆ ಅನ್ಸಿದೆ ನನಗೆ. ಬ್ರೌನಿ, ಬ್ರೌನ್ ಕಲರ್ ಇದೆಯಲ್ಲ, ಓರಿಯೋ.
ಹೌದು
ಓರಿಯೋ ರೂಬಿ.
ನೀವ್ ಹೇಳ್ತೀರಾ, ನೀವೇನಾದ್ರೂ ಅವ್ನಿಗೆ ಚಾಕ್ಲೇಟ್ ಅಂತ ಹೆಸರಿಟ್ಬಿಟ್ರೆ ನಾವು ಬೇಕಂತ ಕರೆಯಂಗಿಲ್ಲ. ಪ್ರೀತಮ್ ನಂಗೊಂದು ಚಾಕ್ಲೇಟ್ ಕೊಡಿ ಅಂತ ಕುತ್ಕೊಂಡ್ಬಿಡ್ತಾನೆ. ಚಾಕ್ಲೇಟ್ ಹೆಸರೆಲ್ಲ ಅಷ್ಟೇ. ಆಮೇಲೆ ಪ್ರೀತಮ್ ಅಲ್ಲಿ ಚಾಕ್ಲೇಟ್ ಇದೆ ಕರ್ಕೊಂಬ ಅಂತಂದ್ರೆ ಸಾಕು, ಮಮ್ಮಿ ನನಗೆ ಚಾಕ್ಲೇಟ್ ಬೇಕೇ ಬೇಕು ಇವಾಗ, ನನಗೆ ಚಾಕ್ಲೇಟ್ ಕೊಡಿ ಮಮ್ಮಿ ಚಾಕ್ಲೇಟ್ ಅಂತ ಆಮೇಲೆ. ಅದಕ್ಕೆ ಚಾಕ್ಲೇಟ್ ಬೇಡ. ಹ್ಮ್
ಪ್ರೀತು ಬುಡ್ತಿಯಪ್ಪ ಸುಮ್ಮನೆ ಇರ್ತೀಯ ಏನು?
ಬೇಡ.
ಬಂಟಿ ನಾಯಿಗಿಟ್ಟಿದ್ರು, ನಾವು ಬೆಕ್ಕಿಗೆ ಇಟ್ಬಿಡೋಣ.
ಓಕೆ
ಚಾರ್ಲಿ ಇಲ್ಲ ಅಮ್ಮ, ಹಾ ಬೇರೆ ಯಾವ್ದಾದ್ರು ಇದೆಯಾ ತಲೆ ನೋಡು. ಪ್ರೀತಮ್, ಪ್ರೀತಮ್ ಚಾರ್ಲಿ ಅನ್ನು.
Charlie, Charlie chocolate.
Charlie, ಚಾರ್ಲಿ ಚಾಕ್ಲೇಟ್ಗೆ ಹೋಯ್ತದೆ ನೋಡವನು.
ಸರಿ. ಏ ಪ್ರೀತು
ಏ ಅದು ಚಾರ್ಲಿ ಚಾಕ್ಲೇಟ್ ಅಲ್ಲ, ಚಾರ್ಲಿ ಅಷ್ಟೇ. ಚಾರ್ಲಿ ಹೆಂಗ್ ಕರೀತಾರೆ ಅವರು?
Charlie.
ಚಾರ್ಲಿ ಅಂತಾನೆ ಕರೀತಾರ ಮೂವಿಲಿ?
ಹ್ಞೂ
ಚಾರ್ಲಿ,
ಚಾರ್ಲಿ ಬಲಿ ಅಂತ.
Chocolate
Charlie,
First Luna,
Lucky okay
Luna, Leo,
Luna,
Lucky okay
Lucky, Preetham, Lucky.
ಲಂಬ.
Okay, okay.
Lucky okay Preethu Lucky ಅಂತ ಹೇಳು.
Lucky.
Okay.
ಸೊ ಇನ್ಮೇಲೆ ಇದ್ರ ಹೆಸರು ಲಕ್ಕಿ ಅಂತ. ಲಕ್ಕಿ, ನೀನು ಲಕ್ಕಿನಾ? ಹಾಂ,
ಓಕೆ, ಇದು ಬಂದಮೇಲೆ ನಮ್ಮ ಪವಿತ್ರ.
ಓಕೆ.